ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ನಿಮ್ಮ ಮನೆಯ ರಾಘು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಾವು ಸಿಲ್ಕ್ ಸಿಟಿಯಲ್ಲಿ ಇದ್ದೀವಿ. ಏನಪ್ಪ ಇದು ಸಿಲ್ಕ್ ಸಿಟಿ ಅಂದ್ರೆ, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇದ್ದೀವಿ ಕಣ್ರಿ. ವಿಚಾರ ಏನಪ್ಪ ಅಂದ್ರೆ, ನೋಡ್ರಿ, ನಾನು ಪವರ್ ಲೂಮ್ಸ್ ಅಂತ ಕರೀತಾರೆ ಇದನ್ನ, ನಮ್ಮ ಭಾಷೆಯಲ್ಲಿ ಮಗ್ಗ ಅಂತ ಕರೀತಾರೆ. ಒಂದು ಮಗ್ಗದಿಂದ 6.5 ಮೀಟ್ರು ಸೀರೆ ಆಚೆ ಬರಬೇಕು ಅಂದ್ರೆ ಎಷ್ಟು ಜನದ್ದು ಶ್ರಮ ಇರುತ್ತೆ ಗೊತ್ತಾ? ಕುಚ್ಚು ಕಟ್ಟೋದಾಗಿರ್ಬೋದು, ಅಚ್ಕೆಚ್ಚೋದಾಗಿರ್ಬೋದು, ಅಚ್ಚುರುಟ್ ತುಂಬೋದಾಗಿರ್ಬೋದು, ಆಮೇಲೆ ಡಿಸೈನ್ ಕ್ರಿಯೇಟ್ ಮಾಡೋದಾಗಿರ್ಬೋದು. ಬಾ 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 ಬಾ, ಬನ್ನಿ ಒಂದ್ಕಿತ ಎಲ್ಲ ವಾಶ್ ಮಾಡ್ಕೊಂಬರೋಣ. ಇದು ಪ್ಯೂರ್ ರೇಷ್ಮೆ ಕೋರ ಅಂತಾರೆ ಇದನ್ನ. ಇದು ಇನ್ನ ಬಣ್ಣ ಆಗಿಲ್ಲ. ಬಣ್ಣ ಆದ್ಮೇಲೆ ನೋಡಿ ಈ ತರ ಬರುತ್ತೆ ನೋಡಿ. ಬಣ್ಣ ಅಲ್ಲಿ ಮಾಡ್ತಾ ಅವ್ರೆ. ಈ ದಿನ ನಮ್ಮ ಕನ್ನಡ ನಾಡಿನ ಹೆಣ್ಣು ಮಕ್ಕಳು ಏನು ಬಣ್ಣದ ಬಣ್ಣದ ಸೀರೆಗಳು ಉಡ್ತಾವ್ರೋ ನೋಡಿ, ಇವರು ಬಣ್ಣ ಮಾಡಿದ್ರೇನೆ ನಿಮಗೆ ಬಣ್ಣದ ಬಣ್ಣದ ಸೀರೆಗಳು ಸಿಗೋದು. ಮಗ್ಗದಲ್ಲಿ ಇದೊಂದು ಭಾಗ, ಇದು ವೈಡಿಂಗ್ ಅಂತಾರೆ. ಈ ವೈಡಿಂಗ್ ಓಡಲಿಲ್ಲ ಅಂದರೆ ಮಗ್ಗನೂ ಓಡಲ್ಲ. ಮಗ್ಗದಲ್ಲಿ ಸೀರೆ ಬರಬೇಕು ಅಂದರೆ ಈ ವೈಡಿಂಗು ಓಡಲೇಬೇಕು. ಒಂದು ಮಗ್ಗದಿಂದ ಸೀರೆ ಆಚೆಗೆ ಬರಬೇಕು ಅಂದರೆ ವಾರ್ಪ್ ಬೇಕೇ ಬೇಕು. ವಾರ್ಪ್ ಇಲ್ಲ ಅಂದರೆ ಸೀರೆ ಬರೋದೇ ಇಲ್ಲ.
ಅಲ್ಲಿದ್ದ ವ್ಯಾಯಾಮ ಶಾಲೆ ತಾನೆ.
ಹ್ಞೂ, ವ್ಯಾಯಾಮ ಶಾಲೆ ಆಗತ್ತ.
ನಾವು ಇದು ರೆಡಿ ಮಾಡಿಕೊಟ್ರೆ ಅವ್ರ ಮಗ್ಗಕ್ಕೆ ತೊಗೊಂಡೋಗಿ ಅಚ್ಚು ಕಟ್ಕೊತಾರೆ.
ಒಂದು ಮಗ್ಗದಿಂದ ಸೀರೆ ಬರಬೇಕು ಅಂದರೆ ಅಚ್ಚಿರಿಡು ತುಂಬಲೇಬೇಕು, ಮಗ್ಗಕ್ಕೆ ಕಟ್ಟಲೇಬೇಕು. ಒಂದು ಮಗ್ಗದಿಂದ ಸೀರೆ ಆಚೆ ಬರಬೇಕು ಅಂದರೆ ನೋಡ್ರಿ, ಅಚ್ಚು ಕೆಚ್ಚಲೇಬೇಕು. ಅಣ್ಣ, ನೀವೇ ಡಿಸೈನ್ ಮಾಡ್ತೀರಾ ಇಲ್ಲ ಕಸ್ಟಮರ್ ನಿಮ್ಮ ಹತ್ರ ಬಂದಾಗ ಕೇಳ್ತಾರಲ್ಲ, ಅವ್ರು ಯಾವ ಥರ ಕೇಳ್ತಾರೆ, ಯಾವ ಡಿಸೈನ್ ಯಾವ ಥರ ಕೇಳ್ತಾರೆ, ಹೆಂಗೆ ಕೇಳ್ತಾರೆ ಅವರು?
ಅವ್ರಿಗೆ ಅವರು ಸೀರೆ ತೊಗೊಂಬರ್ತಾರೆ, ಅಂಗಡಿ ಶಾಂಪಲ್ ಸೀರೆ ಅಂಗಡಿಯಿಂದ ಆರ್ಡ್ರ್ ತೊಗೊಂಬರ್ತಾರೆ.
ಶಾಂಪಲ್. ಹೌದು.
ಅದನ್ನು ಸೇಮ್ ಟು ಸೇಮ್ ಬೇಕು ಮಾಡಿಕೊಡಿ ಅಂತ ಕೂಡ ಕೇಳ್ತಾರೆ.
ಹ್ಞೂ,
ಇಲ್ಲ ಹೊಸ್ದಾಗಿ ಏನೋ ಹೊಸ ಕ್ರಿಯೇಷನ್ ಬೇಕು ಅಂತಂದರೆ ಹೊಸ್ದಾಗಿ ಮಾಡಿಕೊಡಿ ಸರ್ ಅಂತ ಎರಡೂ ಥರ ಕೇಳ್ತಾರೆ.
ಹೌದು,
ಅವ್ರಿಗೆ ಯಾವುದು ಅನುಕೂಲ ಆಗುತ್ತೋ ಆ ಥರ ನಾವು ರೆಡಿ ಮಾಡಿಕೊಡ್ತೀವಿ.
ನೀವು ರೆಡಿ ಮಾಡಿಕೊಡ್ತೀರಾ. ಇವಾಗ ನಿಮ್ದು ಕೆಲಸ ಇಲ್ಲ ಅಂದರೆ ಅಲ್ಲಿ ಸೀರೆ ಡಿಸೈನ್ ಬರಲ್ಲ, ನೀವು ಮಾಡಲೇಬೇಕು.
ಬರಲ್ಲ, ನಮ್ಮ ಕೆಲಸ ಮುಗಿಸಿದ್ಮೇಲೆ ಅದೇ ಸೀರೆ ರನ್ ಆಗೋದು.
ಹಾಂ, ನೀವು ಪೆನ್ ಡ್ರೈವಲ್ಲಿ ಕೊಡ್ತೀರಾ ಏನಣ್ಣ ಅದು?
ಇಲ್ಲ ಪೆನ್ ಡ್ರೈವಲ್ಲೂ ಕೊಡ್ತೀವಿ. ತಿರ್ಗಾ ಕಾರ್ಡ್ಸ್ ಅಂತ ಬರುತ್ತಲ್ಲ, ಕಾರ್ಡ್, ಆ ಥರ ಕಾರ್ಡುಗಳು ಅವು ರೆಡಿ ಮಾಡಿಕೊಡ್ತೀವಿ.
ಹಾಂ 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 ಹಾಂ
ಅದನ್ನು ಮಗ್ಗಕ್ಕೆ ಆ್ಯಡ್ ಮಾಡಿದಾಗ ಡಿಸೈನ್ ಚಾಲು ಆಗುತ್ತೆ, ಬರುತ್ತೆ, ಅಲ್ಲಿ ಮಾಡ್ಕೊತಾರೆ.
ಹಾಂ, ಡಿಸೈನ್ ಬರುತ್ತೆ, ಅವ್ರು ಅಲ್ಲಿ ಮಾಡ್ಕೊಂತಾರೆ ಅದು. ಸರಿ, ಒಂದು ಮಗ್ಗ ಡಿಸೈನ್ ಬರಬೇಕು ಅಂದರೆ ಟೆಕ್ಸ್ಟೈಲ್ ಡಿಸೈನ್ ಬೇಕೇ ಬೇಕು, ಕಂಪ್ಯೂಟರ್ ವರ್ಕು. ಅಣ್ಣ, ಇದೇನು ಮಾಡ್ತಾ ಇರೋದು ನೀವು?
ಡಿಸೈನ್ ಜಾಕರ್ ಕಟ್ತಾರೆ.
ಇದು ಜಾಕಾರ್ಡ್ ಕಟ್ತಾ ಇರೋದಾ?
ಹಾಂ, ಜಾಕರ್.
ಹಾಂ ಹಾಂ ಹಾಂ. ಅಣ್ಣ, ಇವಾಗ ಜಾಕಾರ್ಡ್ ಕುಚ್ ಕಟ್ತಾ ಇದ್ದೀರಲ್ಲ, ಹಾಂ, ಇದೇನಣ್ಣ ಇದು?
ಹೌದು, ಇದು ಬಂದು ಕಂಬರ್ ಬೋರ್ಡು,
ಕಂಬರ್ ಬೋಲ್ಡು. ಹಾಂ
ಇದು ಜಾಲ್ರಾ ಬೋರ್ಡು. ಇದು ತುಂಬಿ ಫಿಟ್ ಮಾಡಿದ್ಮೇಲೆ ಇದನ್ನ ಹಾಕಿ ಇದು ಪೂರ್ತಿ ತುಂಬಿ ಆಮೇಲೆ ಆ ಕಂಬಿಗಳೆಲ್ಲ ಹಾಕಿ ಒಂದಿನ ತೂಕಕ್ಕೆ ಬಿಟ್ಟು ಮತ್ತೆ ಮಾರನೇ ದಿವಸ ಬೆಳಗ್ಗೆ ಬಂದು ನಾವು ಲೆವೆಲಿಕ್ಕೆ ಮತ್ತೆ ಮಾರನೇ ದಿವಸ ಬಂದು ಗಮ್ ಹಾಕಿರ್ತೀವಿ.
ಹಾಂ, ಆ ಕಂಬಿಗಳು ಹಾಕೋದು. ಹಾಂ ಹಾಂ ಹಾಂ
ಅದೆಲ್ಲ ಕಟ್ ಮಾಡಿ ಮತ್ತೆ ಮೇಸ್ತ್ರಿ ಬಂದು ಅಣಿ ಕಾರ್ಡ್ ಹಾಕಿ ಖಾಲಿ ಓಡಿಸಿ ಬಿಟ್ಕೊಟ್ರೆ ಆಮೇಲೆ ನಾವು ಬಂದು ಮತ್ತೆ ಅಣಿ ಹಿಡಿತೀವಿ.
ಹಾಂ
ನಾವು ಮತ್ತೆ ಬಂದು ಅಣಿ ಹಿಡಿದಾಗ ಮೌಂಟಿಂಗ್ ಮಾಡೋರು ಬರ್ತಾರೆ.
ಹಾಂ, ಹೌದು.
ಅಲ್ಲಿ ಪಾಗಡಿ ಹಾಕ್ಸಿ ವಾರ್ಪ್ ಹಾಕ್ಸಿ ಬಣ್ಣದ ಮನೆಗೆ ಕಲರ್ ಮಾಡಿಸಿ ಎಲ್ಲ ತಗೊಂಬಂದು ಇಕ್ಕಿರ್ತಾರೆ.
ಹ್ಞೂ
ಮತ್ತೆ ಎಳೆ ತುಂಬೋರು ಬೇರೆ ಬ್ಯಾಚು, ಅವ್ರು ಬಂದು ಅವ್ರನ್ನ ಕರ್ಕೊಂಬಂದು ಅವ್ರ ತಾವು ತುಂಬಿಸ್ಬೇಕು.
ಹ್ಞೂ
ಅವ್ರು ತುಂಬಿ ಮತ್ತೆ ಆಚೆ ಹೋದ್ಮೇಲೆ ಮೇಸ್ತ್ರಿ ಬರಬೇಕು.
ಹ್ಞೂ
ಮೇಸ್ತ್ರಿ ಬಂದು ಅಚ್ಚುಕಟ್ಟಿ ವಾಟ ಹಾಕಿ ತಿರ್ಗಾ ಕಾರ್ಡ್ ಎತ್ಕೊಂಬರ್ಬೇಕು.
ಹ್ಞೂ
ಕಾರ್ಡ್ ಎತ್ಕೊಂಬಂದು ಕಂಬಿ ಕಟ್ಟಿ ಲೇಸಿಂಗ್ ಮಾಡಿ ಆಮೇಲೆ ಮೇಸ್ತ್ರಿನ ಮತ್ತೆ ಕರ್ಕೊಂಬಂದು ಅವ್ರ ಹತ್ರ ಕಾರ್ಡ್ ಹಾಕ್ಸಿ ನಾವು ವಾಟ ಹಾಕಿದಾಗ ಇಲ್ಲಿ ಶಾಂಪಲ್ ಸೀರೆ ಬರೋದು.
ಅವಾಗ ಶಾಂಪಲ್ ಯಾವ ಥರ ಡಿಸೈನ್ ಬರುತ್ತೆ ಅಂತ.
ಶಾಂಪಲ್ ಸೀರೆ ಬರೋದು. ಹಾಂ, ಅವ್ರು ಯಾವ ಥರ ಡಿಸೈನ್ ಮಾಡಿಸಿರ್ತಾರೋ ಸಿಸ್ಟಮಲ್ಲಿ ಸೆಲೆಕ್ಷನ್ ಮಾಡಿ ಆ ಡಿಸೈನು ಅವಾಗ ಇಲ್ಲಿ ಕಾರ್ಡ್ ಹಾಕಿದಾಗ ಆಚೆ ಬರ್ತೈತೆ.
ಹೌದೌದು. ಇಷ್ಟೆಲ್ಲ ಹೇಳಿದ್ರಲ್ಲ, ಇವಾಗ ಒಂದು ಸೀರೆ ರೆಡಿ ಆಗಿ ಆಚೆ ಬರಬೇಕು ಅಂದ್ರೆ ಎಷ್ಟು ಜನ ಕೈವಾಡ ಇರ್ತೈತಣ್ಣ?
ಅಣ್ಣ, ಮಿನಿಮಮ್ ಏನಿಲ್ಲ ಅಂದರೂ 100 ಜನ ಕೈ ಸೇರಿದ್ರೆ ಮಾತ್ರನೇ ಒಂದು ಸೀರೆ ಆಚೆ ರಿಲೀಸ್ ಆಗೋದು.
ಹ್ಮ್ ಹ್ಮ್
ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಅದು ಸೀರೆ ಬರಲ್ಲ.
ನಿಮ್ಮ ಸೀರೆಗೆ ಡಿಸೈನ್ ಬೇಕು ಅಂದ್ರೆ ಜಾಕಾರ್ಡ್ಗೆ ಕುಚ್ಚು ಕಟ್ಟಲೇಬೇಕು ಅಣ್ಣ. ಇವಾಗ ಮಗ್ಗದಲ್ಲಿ ಅಂಚು ಆಮೇಲೆ ಡಿಸೈನ್ ಬಾರ್ಡರ್ ಅಂತಾರಲ್ಲ, ಈ ಥರ ಎಲ್ಲ ಬರುತ್ತಲ್ಲ, ಅದು ನೀವು ಕಾರ್ಡ್ ಪಂಚಿಂಗ್ ಮಾಡಿದ್ರೇನೆ ಅಲ್ಲಿ ವರ್ಕೋ ಏನೋ ಡಿಸೈನ್ ಬರೋದು.
ಹೌದು ಹೌದು, ಡಿಸೈನ್ ಬರೋದು.
ಹೌದಾ?
ಹೌದು ಹೌದು.
ಒಂದ್ಕಿತ ಕಾರ್ಡ್ ಪಂಚಿಂಗ್ ಮಾಡ್ಬಿಡ್ರಣ.
ಓಕೆ.
ನಾನಾ ಥರ ಡಿಸೈನ್ಗಳಿಗೆ ಫಸ್ಟು ಕಾರ್ಡ್ ಪಂಚ್ ಮಾಡಬೇಕು, ಆಮೇಲೆ ಲೇಸ್ ಮಾಡಬೇಕು. ಅವಾಗೇ ನಿಮ್ಮ ಡಿಸೈನು ನಿಮಗೆ ಬರೋದು.
ಬೆಂಗಳೂರಲ್ಲಿ ಭರತ ವೈದ್ಯರ ಪ್ರವೇಶ. ಬೆಳಗಾವಿಯಲ್ಲಿ ಆಯೋಜಿಸಿರುವ ಬೃಹತ್ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿಜೆಪಿಯವರು ಆರೋಪಿಸಿರುವ ಬುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಸಮಾವೇಶದಲ್ಲಿ.
ಅಣ್ಣ ಮಾತಾಡು. ಅಣ್ಣ, ಇವಾಗ ಮಗ್ಗ ಎಲ್ಲ ರೆಡಿ ಆಗ್ತೈತೆ, ಲಾಳಿ ಇಲ್ದಿದ್ದು ಮಗ್ಗ ಓಡ್ತೈತಾ?
ಲಾಳಿ ಇಲ್ದಿರ ಮಗ್ಗ ಓಡೋಕ್ಕೆ ಆಗಲ್ಲ.
ಹಾಂ
ಹಳೆ ಬದ್ದು ಹಿಂದೆಯಿಂದನೂ ಲಾಳಿ ಇದ್ರೇ ಅದು ಎಳೆ ಬಿಟ್ಕೊಂಡು ಓಡಾಡಿದ್ರೇ ಮಗ್ಗದಲ್ಲಿ ಬಟ್ಟೆ ಅನ್ನೋ ಒಂದು ಈಚೆ ಬರೋದು.
ಹಾಂ,
ಮಗ್ಗಕ್ಕೆಲ್ಲ ಸಾಮಾನು ಇದ್ರೂ ಲಾಳಿ ಇಲ್ದಿದ್ರೆ ಏನೂ ಆಗಲ್ಲ. ಲಾಳಿ ಬೇಕೇ ಬೇಕು.
ಲಾಳಿ ಇವಾಗ ನಿಮ್ಮ ಕೈಯಲ್ಲಿರೋದೇ ಲಾಳಿ.
ಹಾಂ, ಲಾಳಿ ಇದು.
ನಾವೆಷ್ಟೇ ರೆಡಿ ಮಾಡ್ಕೊಂಡ್ರು ನಮ್ಮ ಮಗ್ಗಕ್ಕೆ ಲಾಳಿ ಇಲ್ದಿದ್ದು ಮಗ್ಗ ನಡೆಯಲ್ಲ. ಇದು ಲಾಳಿ. ಇದು ಇವಾಗ ಮಗ್ಗ ಬಿಟ್ಬಿಡ್ತಾರೆ, ಆಮೇಲೆ ಸೀರೆ ಆಯ್ತು ಅಂತ ಕುಯ್ತಾರೆ.
ಹ್ಞೂ ಹ್ಞೂ
ಕುಯ್ದ್ಬಿಟ್ಟು ಅವ್ರ ಪಾಡ್ಗೆ ಅವರು ಅದೇನೋ ಆ ಮಗ್ಗದ ಮೇಲೆ ಮಡಚ್ತಾರೆ.
ಹ್ಞೂ ಹ್ಞೂ ಆದಮೇಲೆ ನಮ್ಮ ಹತ್ರಕ್ಕೆ ಬರುತ್ತೆ.
ಅದೆಲ್ಲ ಆದ್ಮೇಲೆ ನಿಮ್ಮ ಹತ್ರಕ್ಕೆ ಬರುತ್ತಾ? ಹಾಂ, ನೀವೇನು ಮಾಡ್ತೀರಾ?
ನಮ್ಮದು ಫೈನಲ್ ಟಚ್ ಶೋರೂಮ್ಗೆ ಹೋಗೋ ಲೆಕ್ಕಕ್ಕೆ ನಾವು ಫೋಲ್ಡ್ ಪಾಲಿಷ್ ಮಾಡಿ ಇವಾಗ ಐರನ್ ಮಾಡ್ತಾರಲ್ಲ, ಅದು ಐರನ್ ಮಾಡೋಕ್ಕಾಗಲ್ಲ.
ಹಾಂ, ಹೌದು, ಅದೇ ಮಿಷಿನ್.
ಅದು ಮಿಷಿನ್ ಲೆಕ್ಕಕ್ಕೆ ನಾವು ಇದು ಮಾಡ್ತೀವಿ. ಆ ಮಿಷಿನಲ್ಲಿ ನೋಡಿ ಈ ಥರ ಸ್ಟಾರ್ಟಿಂಗು ವರ್ಕರ್ಸ್ 20 ಜನದ ಮೇಲೆ ಅವರೇ ನಮ್ಮ ಹತ್ರ.
ಹಾಂ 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 ಹೌದು,
20 ಜನದ ಇದಕ್ಕೆ ನಾವು ಒಂದು ಸಣ್ಣ ಕೈಗಾರಿಕಾ ಕಾಮಗಾರಿ ಅಂತ ನಾವು ಮಾಡಿಕೊಂಡು ಇದು ಲಾಸ್ಟ್ ಫೈನಲ್ ಟಚ್ ನಮ್ಮ ಹತ್ರ ಇಂದನೇ ಶೋರೂಮ್ಗೆ ಹೋಗೋದು.
ನಿಮ್ಮ ಹತ್ರ ಶೋರೂಮ್ಗೆ ಹೋಗೋದು, ಇಲ್ಲಿಂದಾನೇ ಶೋರೂಮ್ಗೆ ಹೋಗ್ಬೇಕು.
ಇಲ್ಲಿಂದನೇ ಡೈರೆಕ್ಟ್ ಧರ್ಮಾರಂ ಹೋಗಿ, ಧರ್ಮಾರದಿಂದ ಅವ್ರ ಮಾಮೂಲಿ ಈಗ ಎಲ್ಲೆಲ್ಲ ಡಿಸ್ಟ್ರಿಬ್ಯೂಟ್ ಎಲ್ಲ ಹೋಗಿ ಆ ಲೆಕ್ಕಕ್ಕೆ ನೆಕ್ಸ್ಟ್ ಲಾಸ್ಟ್ ಫೈನಲ್ ಟಚ್ ಶೋರೂಮ್ದು ನಮ್ಮದು.
ಶೋರೂಮ್ ಬೆಂಗಳೂರು ಎಲ್ಲ ಕಡೆ. ಸರಿ ಅಣ್ಣ, thank you.
Okay.
ಸ್ನೇಹಿತರೆ, ಎಷ್ಟು ಜನದ್ದು ಶ್ರಮ ನೋಡ್ರಿ. ಫೈನಲ್ ಪ್ಯಾಕಿಂಗ್ ಇದು. ನೋಡ್ರಿ, ಫುಲ್ ಐರನ್ ಪಾಲಿಶ್ ಆಗಿ ಇದೇ ಸೀರೆನೇ ಶೋರೂಮ್ಗೆ ಹೋಗೋದು. ನೀವು ಯಾವ್ಯಾವ ಆ ಕಂಪ್ನಿ, ಆ ಬ್ರ್ಯಾಂಡು, ಈ ಬ್ರ್ಯಾಂಡು ಅಂತ ನೀವೇನು ತಗೊಂತಿರೋ ಬಾಕ್ಸಲ್ಲಿ ತೆಗೆದು ಇವೇ ಸೀರೆಗಳೇ ಹೋಗೋದು. ಎಷ್ಟು ಜನದ್ದು ಶ್ರಮ ಇರ್ತೈತೆ ಸ್ವಲ್ಪ.